ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಜ್ಞಾನಸಿದ್ಧಂ ತಪಸಿದ್ಧಂ ಸರ್ವಸಿದ್ಧಂ ಶಿವಪ್ರದಂ ಸ್ವಯಂ ಸಿದ್ಧಮಹಂ ವಂದೇ ಸಿದ್ಧಾರೂಢ ಯತೀಶ್ವರಂ.
ಒಂದು ಟವೆಲ್ ರಸಂ.
ಸಿದ್ಧಾರೂಢ ಯತೀಶ್ವರಂ. ಜಯ ಗುರು ಜಯ ಗುರು ಜಯ ಗುರು ಸಿದ್ಧ ಭಯಹರ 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 ಸಿದ್ಧ ಭಾರತ ಭೂಮಿಗೆ ನೀನೆ ಪ್ರಸಿದ್ಧ ಕೇಳುತ್ತೆ ಪೇಳಲು ವೇದಕ ಸಾಧ್ಯ. ಜಯ ಗುರು ಜಯ ಗುರು ಜಯ ಗುರು. ಎಲ್ಲರೂ ಅನ್ರಿ. ಭಯಹರ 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 ಸಿದ್ಧ ಭಾರತ ಭೂಮಿಗೆ ನೀನೆ ಪ್ರಸಿದ್ಧ ಕೇಳಲು ವೇದಕ ಸಾಧ್ಯ. ರಾಮನವಮಿಯೋಳು ಜನಸೆ ಬಂದೆ ಕಾಮರಹಿತ ಸುಖ ಶಾಂತಿಯ ತಂದೆ ಶ್ಯಾಮನಂತನಿ ಪರದೊಳು ನಿಂದೆ ಮಮಕಾರವನಿ ಬೇಗನೆ ಕೊಂದೆ. ಜಯ ಗುರು ಜಯ ಗುರು ಜಯ ಗುರು ಸಿದ್ಧ ಭಯ ಹರ ಭಯ ಹರ ಭಯ ಹರ ಸಿದ್ಧ ಭಾರತ ಭೂಮಿಗೆ ನೀನೆ ಪ್ರಸಿದ್ಧ ಕೇಳುತ್ತೆ ಪೇಳಲು ವೇದಕ ಸಾಧ್ಯ. ಗುರುವಿನ ಶೋಧನೆಯಾಯಿತು ಮನದಲ್ಲಿ ಭರದ ತ್ಯಜಿಸಿದೆ ಮನೆಯನು ಕ್ಷಣದಲ್ಲಿ ಗುರುದ್ವಾರ ಕಿರಲ ಗೋಪುರ ಸ್ಥಳದಲ್ಲಿ ಶರಣೋ ಹೋದೆನಿ ಗುರು ಪಾದದಲ್ಲಿ. ಜಯ ಗುರು ಜಯ ಗುರು ಜಯ ಗುರು ಸಿದ್ಧ ಭಯ ಹರ ಭಯ ಹರ ಸಿದ್ಧ ಭಾರತ ಭೂಮಿಗೆ ನೀನೆ ಪ್ರಸಿದ್ಧ ವೇದಕ ಸಾಧ್ಯ ಬ್ರೋಲತಪುರದೊಳು ನಿನ್ನಯ ವಾಸ ಸಲ್ಲಕ್ಷಣ ಸಜ್ಜನ ಸಹವಾಸ ಸೊಲ್ಲಿಲ್ಲದವರ ಮೋತಿಯ ಕೋಶ ಬಲ್ಲನು ಭವೆಗಳಿ ಗದು ಕೈಲಾಸ. ಜಯ ಗುರು ಜಯ ಗುರು ಜಯ ಗುರು ಭಾರತ ಭೂಮಿಗೆ ನೀನೆ ಪ್ರಸಿದ್ಧ ಕೇಳುತ್ತೆ ಪೇಳಲು ವೇದಕ ಸಾಧ್ಯ. ಭವದಲ್ಲಿ ಬಳಲುವ ಜನರಿಗೆ ನೀನು ಸೇವರೂಪದೆ ಗುರು ವಾಗೆ ನೀನು. ಜಾವದಲೆಂದು ನೆನೆವೆನು ನಾನು ಶಿವಪುತ್ರಗೆ ಮಹಾ ಗುರುವೇ ನೀನು. ಜಯ ಗುರು ಜಯ ಗುರು ಜಯ ಗುರು ಸಿದ್ಧ ಭಯ ಹರ ಭಯ ಹರ ಭಯ ಹರ ಸಿದ್ಧ. ಭಾರತ ಭೂಮಿಗೆ ನೀನೆ ಪ್ರಸಿದ್ಧ ಕೇಳುತ್ತೆ ಪೇಳಲು ವೇದಕ ಸಾಧ್ಯ. ಕೇಳುತ್ತೆ ಪೇಳಲು ವೇದಕ ಸಾಧ್ಯ. ಜಯ ಗುರು ಜಯ ಗುರು ಜಯ ಗುರು ಸಿದ್ಧ ಭಯ ಹರ ಭಯ ಹರ ಭಯ ಹರ ಸಿದ್ಧ. ಭಾರತ ಭೂಮಿಗೆ ನೀನೆ ಪ್ರಸಿದ್ಧ ಕೇಳುತ್ತೆ ಪೇಳಲು ವೇದಕ ಸಾಧ್ಯ.
ಕೇಳುತ್ತೆ ಪೇಳಲು ಏದಕ ಸಾಧ್ಯ, ಕೇಳುತ್ತೆ ಪೇಳಲು ಏದಕ ಸಾಧ್ಯ.
ಅವರಂತ ವೇದಾಂತಿಗಳು ಯಾರು ಇರಲಿಲ್ಲ ಆ ಸಂದರ್ಭದಲ್ಲಿ. ಸಿದ್ಧಾರೂಢ ಅಖಂಡ ಸಚ್ಚಿದಾನಂದ ಘನ ಸ್ವರೂಪವಾಗಿರ್ತಕ್ಕಂಥ ಬ್ರಹ್ಮದ ಸಾಕ್ಷಾತ್ಕಾರವನ್ನು ಮಾಡಿಕೊಂಡಿರ್ತಕ್ಕಂಥ ಮಹಾಜ್ಞಾನಿಗಳು. ವಿವೇಕ, ವೈರಾಗ್ಯ, ಷಟ್ ಸಂಪತ್ತಿ, ಮುಮುಕ್ಷತ್ವಾದಿ ಮೀರಿ ಶ್ರವಣ ಮನನ ನಿಧಿಧ್ಯಾಸನವನ್ನ ಗುರುಸ್ಥಾನದಲ್ಲೇ ಮಾಡಿಕೊಂಡು ಅಖಂಡ 10 ಹಲವಾರು ವರ್ಷ, 50 ವರ್ಷ ಪರ್ಯಂತರವಾಗಿ ದೇಶ ಸಂಚಾರವನ್ನ ಮಾಡಿ ಅನುಭವವನ್ನು ಸಾಕ್ಷಾತ್ಕಾರ ಮಾಡಿಕೊಂಡು ಕೊನೆಗೆ ಸಿದ್ಧಾರೂಢ ಮಠದಲ್ಲಿದ್ದಾಗಲೂ ಕೂಡ ಅವರನ್ನು ಪರೀಕ್ಷೆ ಮಾಡಬೇಕು ಅಂತ ಸಾಕಷ್ಟು ಜನ ಬರ್ತಿದ್ರಂತೆ ಸಿದ್ಧಾರೂಢರು. ನಾನು ಶಾಸ್ತ್ರ ಹೇಳ್ತೀನಿ ಅಂತ ಅಕಸ್ಮಾತ್ ಆಗಿ ಒಂದು ಹುಡುಗ ಬಂದು ನಾನು ಒಂದು ಕತೆ ಹೇಳ್ತೀನಪ್ಪ, ನಾನು ಒಂದರ ಭಾಷಣ ಮಾಡ್ತೀನಿ, ಒಂದರ ಪ್ರವಚನ ಹೇಳ್ತೀನಿ ಅಂತ ಯಾರಾದರೂ ಯಾರೇ ಎಂಥ ಮಟ್ಟಿಯವರೇ ಬಂದರೂ ಕೂಡ ತುರಂತ ಸಿದ್ಧಾರೂಢರು ಏನ್ ಮಾಡ್ತಿದ್ರು ಅಂದ್ರೆ ತಮ್ಮ ಆಸನದ ಮ್ಯಾಲ ಅವ್ರಿಗೆ ಕೂಡಿಸಿ ಅವ್ರ ಮುಂದೆ ಹೋಗಿ ಕೈ ಜೋಡಿಸ್ಕೊಂಡು ಕುಂದಿರ್ತಿದ್ರಂತ. ಎಷ್ಟು ವಿನಯ ರೀ! ಯಾವ ಆರೂಢ ಪರಂಪರೆಗೆ ಮೂಲ ಕಾರಣರು ಅವ್ರ ಹತ್ರ ಇಷ್ಟೊಂದು ವಿನಯಾದಿ ಸಂಪನ್ನನಾಗಿರ್ತಕ್ಕಂಥ ಸಿದ್ಧಾರೂಢರು ಒಬ್ಬ ಸಾಮಾನ್ಯ ಮನುಷ್ಯನ ಹೇಳ್ತೀನಂದಾಗ ಅವ್ರಿಗೆ ಸಿಂಹಾಸನದ ಮ್ಯಾಲ ಕೂಡಿಸಿ ತಾವು ಕೆಳಗೆ ಕೈ ಮುಕ್ಕೊಂಡು ಶ್ರವಣ ಮಾಡ್ತಾ ಇದ್ರು ಅಂದ್ರ ಎಂಥ ಉನ್ನತ ಸ್ಥಿತಿ ಅವರಲ್ಲಿತ್ತು. ಅಂತ ಸ್ಥಿತಿ ಬಂದಾಗ ಮಾತ್ರ ನಾವು ನಿಜವಾದ ಸಾಧಕರಾಗ್ತೀವಿ, ಬೋಧಕರಾಗ್ತೀವಿ. ಅಂತ ಸಿದ್ಧಾರೂಢರ ಪರಂಪರೆಯಲ್ಲಿ ಬಂದಿರತಕ್ಕಂಥ ನಾವೆಲ್ಲರೂ ಕೂಡ ಅನುಭವಿಸ್ಬೇಕು, ಶ್ರವಣ ಮಾಡಬೇಕು. ಇದು ಇವತ್ತೇ ಮಾಡಿ ಮುಗಿಸುವಂಥದ್ದಲ್ಲ. ಒಂದಿಷ್ಟು ಪದ್ಯಗಳನ್ನ, ಒಂದಿಷ್ಟು ಕಥೆ ಉದ್ಧಾರ ಮಾಡುವುದಕ್ಕೋಸ್ಕರವಾಗಿಯೇ ಸಿದ್ಧಾರೂಢರ ಅವತಾರ ಆಗ್ಯದ. ಅಂಥ ಸಿದ್ಧಾರೂಢರು ನಿಜಗುಣ ಶಾಸ್ತ್ರವನ್ನು ಹೊರಗೆ ತಂದು ಅವ್ರು ಏನ್ ಮಾಡಿದ್ರು? ನರಜನ್ಮದಿಂದ ಮಿಗಿಲುಂಟೆ. ಇಲ್ಲಿ ತನಕ ವಿಶ್ಲೇಷಣೆ ಮಾಡ್ಕೊಂಡ್ ಬಂದಾರ. ನರ ಶಬ್ದದ ಅರ್ಥ ನ ರಮತೆ ವಿಷಯೇಶು ಯಹ ಸಹ ನರಃ.
ಶಬ್ದ, ಸ್ಪರ್ಶ, ರೂಪ, ರಸಗಂಧಾದಿಗಳಲ್ಲಿ ರಮಣ ಮಾಡಲಾರದನೆ ಯಾವ ಪರಬ್ರಹ್ಮ ಪರಮಾತ್ಮನಲ್ಲಿ ಆತ್ಮನಲ್ಲಿ ಚಿಂತನೆ ಮಾಡ್ತಾ ಇರ್ತಾನೆ ಮನುಷ್ಯ, ಅವನಿಗೆ ನರ ನರ ಅಂತ ಕರೆದ. ಇನ್ನೂ ಒಂದು ಮಾತು ಹೇಳ್ತಾರೆ ಅವರು, ಬಹುಶಃ ನಿಮ್ಗೆ ಗೊತ್ತಿರಬೇಕು. ಶ್ರುತಿಯಲ್ಲಿ ಶ್ರುತವೋ ಯತ್ರ ಗಚ್ಚಂತಿ ತತ್ರ ಗಚ್ಚಂತಿ ನರ, ಮತವೋ ಯತ್ರ ಗಚ್ಚಂತಿ ತತ್ರ ಗಚ್ಚಂತಿ ವಾನರ. ನರ ಅಂತ ಯಾರಿಗೆ ಅನ್ಬೇಕಂದ್ರೆ ಈ ಶ್ಲೋಕದಾಗ ಹೇಳ್ತಾರ ಅವರು, ಶ್ರುತಯೋ, ಶ್ರುತಯ ಅಂದ್ರ ಶಾಸ್ತ್ರಗಳು, ಶ್ರುತಿ ಅಂತ ಕರೀತಾರೆ ಶಾಸ್ತ್ರಗಳಿಗೆ, ಉಪನಿಷತ್ತುಗಳಿಗೆ. ಯಾಕಂದ್ರೆ ಅವು ಶ್ರವಣ ಮುಖಾಂತರವಾಗಿಯೇ ಬಳಕೆಯಾಗಿ ಬಂದಿರತಕ್ಕಂಥವು. ಯತ್ರ ಗಚ್ಚಂತಿ ತತ್ರ ಗಚ್ಚಂತಿ ನರ, ಯಾವ ಶಾಸ್ತ್ರಗಳು, ವೇದಗಳು, ಉಪನಿಷತ್ತುಗಳು ಯಾವ ಮಾರ್ಗದಿಂದ ನಡೆಯಂತ ಹೇಳಿದವ, ಉಪದೇಶ ಮಾಡಿದವ, ಅದೇ ಪ್ರಕಾರವಾಗಿ ನಡೆದು ಹೋಗುವಂತವರಿಗೆ ನರರು ಅಂತ ಕರೆದರು. ಮಾನುಜನ ಏನ ಗತಃ ಸ ಪಂಥಃ. ನಮ್ಮ ಗುರುಗಳು, ಹಿರಿಯರು, ಶರಣರು, ಸತ್ಪುರುಷರು ಯಾವ ಮಾರ್ಗವನ್ನ ಹಿಡಿದು ನಡೆದುಕೊಂಡು ಹೋಗಿ ಧನ್ಯ ಆಗ್ಯಾರ, ಅದೇ ಮಾರ್ಗವನ್ನು ನಡೆದುಕೊಂಡು ಹೋಗಬೇಕು. ಶ್ರುತಿ ಮಾರ್ಗವನ್ನ ಅನುಸರಿಸಿ ಹೋದವರಿಗೆ ನರರು ಅಂತ ಕರೆದರು. ಇನ್ನ ಆ ನರ ಅನ್ನುವಂಥ ಶಬ್ದದ ಹಿಂದೆ ಒಂದು ವಾ ಜೋಡಿಸ್ರಿ, ಏನಾಗ್ತದೆ? ನರ ಶಬ್ದಕ್ಕಿಂತ ಮೊದಲು ವಾ ಪ್ಲಸ್ ನರ ಏನಾಯ್ತು? Is equal to ವಾನರ. ವಾನರ ಅಂತ ಯಾರಿಗೆ ಕರೀತಾರೆ? ವಾನರ ಅಂತ ಎದಕ್ಕಂತಾರೆ? ಮಂಗ್ಯ, ಮಲೆ ಮಂಗ್ಯ. ನರ ಶಬ್ದದ ಹಿಂದೆ ಕೇವಲ ವಾ ಜೋಡಿಸಿದ್ರ ಅದು ವಾನರ ಆಗ್ತದ. ಹೇಳ್ತ ಶಾಸ್ತ್ರ, ಮತವೋ ಯತ್ರ ಗಚ್ಚಂತಿ ಮನವೋ ಯತ್ರ ಗಚ್ಚಂತಿ. ತನ್ನ ಮನಸ್ಸಿಗೆ ಬಂದಾಗ ಮನಸ್ಸಿಗೆ ಬಂದಾಗ ನಡ್ಲಿಕತ್ತ, ಮನಸ್ಸಿಗೆ ಬಂದಾಗ ನಡೆಯೋರಿಗೆ ವಾನರ ಅಂತ ಕರೀತಾರ. ಶಾಸ್ತ್ರಗಳು ಹೇಳಿದ ಪ್ರಕಾರ ನಡೆಯೋರಿಗೆ ನರರು ಅಂತ ಕರೀತಾರ. ಆದ್ರೆ ಶಾಸ್ತ್ರದ ಪ್ರಕಾರ ನಡೆದು ಯಾವ ಧನ್ಯ ಆಗ್ತಾರ ಅವನೇ ನಿಜವಾದ ನರ ಅಂತ ಕರೀತಾರೆ. ಆದ್ದರಿಂದ ನರ ಜನ್ಮದಿಂದ ಶ್ರೇಷ್ಠ ಯಾವ ಜನ್ಮವೂ ಅಲ್ಲ. ಯಾಕಂದ್ರೆ ಈ ಥರ ಸವಿಸ್ತಾರವಾಗಿ ಹೇಳ್ಕೊಂಡು ಬಂದರ ಕೇವಲ ಮನುಷ್ಯರಾದವರು ಮಾತ್ರ ಶಾಸ್ತ್ರವನ್ನ ಕೇಳಕ್ಕೆ ಬರ್ತದೆ, ಪುಣ್ಯಕ್ಕೆ ಪೂಜಾ ಮಾಡಕ್ಕೆ ಬರ್ತದೆ.
ಉಳಿದ ಪ್ರಾಣಿ ಪಶು ಪಕ್ಷಿಗಳಿಗೆ ಬರ್ತದ್ರಿ? ಬರುವುದಿಲ್ಲ. ಹೀಗಾಗಿ ಈ ನರಜನ್ಮದಿಂದ ಮತ್ತೊಂದು ಶ್ರೇಷ್ಠವಾಗಿರ್ತಕ್ಕಂಥ ಜನ್ಮ ಇಲ್ಲವೇ ಇರೋದರಿಂದ ಈ ಯಾವ ಜನ್ಮ ಸಾರ್ಥಕ ಆಗಬೇಕಾಗಿತ್ತು ಅಂದ್ರೆ ಏನು ಮಾಡಬೇಕು? ಶ್ರವಣ ಮಾಡಬೇಕು. ಏನು ಶ್ರವಣ ಮಾಡಬೇಕು? ಸದ್ಗುರುಗಳ ಚರಿತ್ರೆಯನ್ನ, ಪರಮಾತ್ಮನ ಲೀಲೆಯನ್ನ, ಶಾಸ್ತ್ರವನ್ನ, ತತ್ವಬೋಧವನ್ನ ಶ್ರವಣ ಮಾಡಬೇಕು. ಶ್ರುತ್ವಾ ಹರತಿ ಪಾಪಂ. ಯಾಕೆ ಶ್ರವಣ ಮಾಡಬೇಕು ಅಂತ ಕೇಳಿದ್ರೆ, ಕೇಳೋದ್ರಿಂದಲೇ ಪಾಪ ಬರ್ತದೆ. ಕೆಲವೊಂದು ಶಬ್ದಗಳು ಕೇಳಬಾರದಂತ ಶಬ್ದಗಳನ್ನ ಕೇಳ್ತೀವಿ, ನಾವು ದಿವಸ ಕೇಳ್ತೀವಿ, ಚುಗುಲಿ ಮಾತು ಕೇಳ್ತೀವಿ, ಮತ್ತೇನೇನೋ ಕೇಳ್ತೀವಿ, ಪಾಪದ ಶಬ್ದಗಳು. ಆ ಶಬ್ದಗಳು ಕೇಳೋದ್ರಿಂದ ಪಾಪ ಆಗಿರ್ತದ. ನೋಡಬಾರ್ದನ್ನ ನೋಡಿರ್ತೀವಿ, ಆಡಬಾರ್ದನ್ನ ಆಡಿರ್ತೀವಿ, ಮುಟ್ಟಬಾರ್ದನ್ನ ಮುಟ್ಟಿರ್ತೀವಿ, ಹೌದಲ್ಲ? ಅದಕ್ಕೆ ಮಹಾತ್ಮ ಗಾಂಧೀಜಿಯವರು ತಮ್ಮ ಶೋಕೇಶದೊಳಗ ಏನಿಟ್ಟಿದ್ರು? ಮಂಗೆ ಇಟ್ಟಿದ್ರು, ಕೇಳಿದ್ರಲ್ಲ? ಮಂಗೆ ಇಟ್ಟಿದ್ರು. ಒಂದು ಮಂಗೆ ಏನ್ ಮಾಡಿತ್ತು? ಕಣ್ಣು ಮುಚ್ಕೊಂಡಿತ್ತಂತ. ನಿಂದಿಸಿದಾಗಲೇ ಬಂದಿರ್ಪುದು ಪಾಪ. ಇನ್ನೊಬ್ಬರ ಬಗ್ಗೆ ನಿಂದ ಯಾವ್ದು ಮಾಡ್ತದೆ? ಬಾಯಿಂದ ಮಾಡ್ತದೆ, ಬಾಯಿಂದಲೇ ನಿಂದ ಮಾಡ್ತದ. ಆ ನಿಂದ ಮಾಡೋದ್ರಿಂದ ಪಾಪ ಬರ್ತದ. ಒರಟು ಶಬ್ದಗಳನ್ನ ಮಾತಾಡ್ತದ, ಬೈತದ. ಹೀಗಾಗಿ ಕೆಟ್ಟದ್ದನ್ನು ಮಾತನಾಡಬಾರದು ಅಂತ ಬಾಯಿ ಮುಚ್ಕೊಂಡಿತ್ತು, ಕೆಟ್ಟದ್ದನ್ನ ಕೇಳಬಾರದು ಅಂತ ಕಿವಿ ಮುಚ್ಕೊಂಡಿತ್ತು, ಕೆಟ್ಟದ್ದನ್ನ ನೋಡಬಾರದು ಅಂತ ಕಣ್ಣು ಮುಚ್ಕೊಂಡಿತ್ತು. ಇವು ಮೂರು ಉಪದೇಶ ಮಂಗ್ಯನಿಗಲ್ಲ, ಈ ನರರಿಗೋಸ್ಕರವಾಗಿ ಆ ದೃಶ್ಯವನ್ನ ಇಟ್ಟಿದ್ರು. ಅವು ನೋಡಿ ಕಲೀಲಿಕ್ಕಂದ್ರ ಯಾರೇನ್ ಮಾಡ್ತಾರೆ? ಇನ್ನೊಂದು ವಿಚಾರ ಮಾಡಬೇಕು, ಒಂದು ತಲೆ ಮೇಲೆ ಕೈ ಇಟ್ಕೋಬೇಕು. ಯಾಕಂದ್ರೆ ಕೆಟ್ಟದ್ದನ್ನು ವಿಚಾರ ಮಾಡಿದಾಗನೇ ಕೆಟ್ಟದ್ದನ್ನು ಕೇಳ್ತದ, ಕೆಟ್ಟದ್ದನ್ನು ವಿಚಾರ ಮಾಡಿದಾಗನೇ ಕೆಟ್ಟದ್ದನ್ನು ನೋಡ್ತದ, ಕೆಟ್ಟದ್ದನ್ನ ವಿಚಾರ ಮಾಡಿದಾಗನೇ ಕೆಟ್ಟ ವಸ್ತುವನ್ನು ಮುಟ್ಟಲಿಕ್ಕೆ ಹೋಗ್ತಾ. ಆದ್ರೆ ಮೊದಲನೇ ಮಾತು ಕೆಟ್ಟದ್ದನ್ನ ವಿಚಾರ ಮಾಡೋದು ಬಿಡಬೇಕು. ಹೀಗಾಗಿ ಆ ಯಾವ ತನ್ನಿಂತಾನೇನೆ ಏನು ಪ್ರತಿನಿತ್ಯ ನಾವು ಎಲ್ಲ ಈ ಪಂಚ ಇಂದ್ರಿಯಗಳ ಮೂಲಕವಾಗಿ ನಾವು ಪಾಪವನ್ನು ಏನು ಸಂಗ್ರಹ ಮಾಡ್ತೀವಲ್ಲ, ಆ ಪಾಪ ಹೋಗಬೇಕಾಗಿತ್ತು ಅಂದ್ರೆ ಏನ್ ಮಾಡಬೇಕು? ಶ್ರವಣ ಮಾಡಬೇಕು. ನಿಜಗುಣರು ಹೇಳಿದ್ರು ಮತ್ತು ಬಸವಣ್ಣವರು ಕೂಡ ಹೇಳಿದ್ರು, ಏನು? ವಚನದಲ್ಲಿ ನಾಮಾಮೃತ ತುಂಬಿ ವಚನದೊಳಗೆ ಏನ್ ತುಂಬಿರ್ಬೇಕ್ರಿ? ಬಾಯಿಯೊಳಗ ಗುಡ್ಕ ತುಂಬಿ ಅಂತ ಹೇಳಿಲ್ಲ, ತಂಬಾಕು ತುಂಬ್ರಿ ಅಂತ ಹೇಳಿಲ್ಲ. ಸ್ಮರಣೆಯನ್ನ ತುಂಬಿ, ಗುರುನಾಮ ಸ್ಮರಣೆಯನ್ನ ತುಂಬಿ, ನಿಮ್ಮ ನಿಮ್ಮ ಇಷ್ಟ ದೇವರ ನಾಮಗಳನ್ನ ತುಂಬರಿ, ಶಾಸ್ತ್ರ ಚಿಂತನವನ್ನು ಮಾಡ್ರಿ. ಅದಕ್ಕಂತಾರೋ ವಚನದೊಳಗ ನಾಮಾಮೃತ ತುಂಬ್ರ. ಅಮೃತದ ಅಮೃತ ಅಂದ್ರೇನು? ನಮ್ಮ ಜೀವನ ಧನ್ಯ ಮಾಡ್ಕೋಬೇಕಾಗಿತ್ತಂದ್ರ ಸಕಲ ಶಾಸ್ತ್ರಗಳನ್ನ, ಷಡ್ದರ್ಶನಗಳನ್ನ, ಎಲ್ಲ ಶಾಸ್ತ್ರ ಓದೋದು ಬೇಕಾಗಿಲ್ಲ. ಕೇವಲ ಒಂದೇ ಒಂದು ವಾಕ್ಯ ಅಂದ್ರೆ ಸಾಕು ನಮಗೆ. ವಚನದಲ್ಲಿ ನಾಮಾಮೃತ, ಅಮೃತ ಅಂತ ಕರೆದರು. ಹಿಂದರು ಶ್ರೀ ಗುರು ವಚನದಿಂದ ಅಧಿಕ ಸುದಯ ಉಂಟ, ಅಲ್ಲಿ ಸುದಯ ಬಂತು. ಇಲ್ಲಿ ಬಸವಣ್ಣವರಂತಾರ ನಾಮಾಮೃತ. ಅಮೃತ ಅಂದ್ರೇನು? ನ ಮೃತ ಇತಿ ಅಮೃತ. ಯಾವುದನ್ನ ಪಾನ ಮಾಡೋದ್ರಿಂದ, ಸ್ವೀಕಾರ ಮಾಡೋದ್ರಿಂದ, ಸೇವನೆ ಮಾಡೋದ್ರಿಂದ ಜನನ ಮರಣ ರೂಪ ಭವಬಂಧನದಿಂದ ಬಿಡುಗಡೆಯಾಗಿ ಮೋಕ್ಷವನ್ನು ಹೊಂದುತ್ತೀವಿ, ಅಮರರಾಗ್ತೀವಿ. ಅದಕ್ಕೆ ಅಮೃತ ಅಮೃತ ಅಂತ ಕರೀತಾರ. ಅದು ಮಹಾತ್ಮರ ವಚನಗಳು, ಪರಮಾತ್ಮನ ಲೀಲೆಗಳು, ಜ್ಞಾನೋಪದೇಶ. ವಚನದಲ್ಲಿ ನಾಮಾಮೃತ. ಆ ನಾಮಾಮೃತವನ್ನು ತುಂಬಿಕೊಂಡೇವಂದ್ರೆ ಪಾಪ ನಿವೃತ್ತಿ ಆಗ್ತದ, ಅಂತಃಕರಣ ಶುದ್ಧಿ ಆಗ್ತದ. ಅದ್ರ ಮೂಲಕವಾಗಿ ಗುರು ಹುಡುಕಾಡ್ಕೋತ ಹೋಗ್ತಾನ, ಗುರು ಸನ್ನಿಧಿ ಹೋಗ್ತಾನ, ದೀಕ್ಷಾ ಹೋಗ್ತಾನ, ಶ್ರವಣ ಮನನ ನಿಧಿಧ್ಯಾಸನ ಮಾಡ್ತಾನ. ಅದರಿಂದ ಜ್ಞಾನೋದಯ ಆಗ್ತದ. ಜ್ಞಾನೋದಯ ಆದ ತಕ್ಷಣ ಅವನಿಗೆ ಮೋಕ್ಷ ಅದ. ಅದಕ್ಕೆ ನಾಮಾಮೃತ ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ನಯನದಲ್ಲಿ ನಿಮ್ಮ ಏನು ಮೂರುತಿ ತುಂಬಿ. ಕಣ್ಣಿನಲ್ಲಿ ಏನ್ ತುಂಬ್ಕೋಬೇಕು? ಪರಮಾತ್ಮನ. ಬಸವಣ್ಣವ್ರಂತಾರ, ಬಸವಣ್ಣ ಸಾಮಾನ್ಯ ಮನುಷ್ಯ ಅಲ್ಲ. ನೀವೆಲ್ಲ ಅನುಭವಗಳು ಕೇಳಿರಿ, ಸಾಮಾನ್ಯ ನಮ್ಮಂತ ಪೋತ್ರಾಜ ಕಂಪನಿ ಅಲ್ಲ. ಯಾರಿದ್ರು ಬಸವಣ್ಣವರು? ಬಿಜ್ಜಳ ರಾಜನ ಮಹಾಮಂತ್ರಿ. ಯಾರಾದ್ರ ಮುಖ್ಯಮಂತ್ರಿ ಹಂಗ ಮುಖ್ಯಮಂತ್ರಿ ಇದ್ರು ಸಿದ್ದರಾಮಯ್ಯವರಲ್ಲ. ಆಗ ಬಿಜ್ಜಳ ರಾಜನಲ್ಲಿ ಒಬ್ಬ ಮಂತ್ರಿ ಆಗಿರ್ತಕ್ಕಂಥ, ಮಹಾಮಂತ್ರಿ ಆಗಿರ್ತಕ್ಕಂಥ ಬಸವಣ್ಣ ಏನ್ ಹೇಳ್ತಾರಂತ ಕೇಳಿದ್ರ, ನಯನದಲ್ಲಿ ಏನ್ ತುಂಬ್ಕೋಬೇಕು? ಕಣ್ಣಿನಲ್ಲಿ ಏನ್ ತುಂಬ್ಕೋಬೇಕು? ಪರಮಾತ್ಮನ ರೂಪ, ಲಿಂಗದ ರೂಪ. ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ. ನಾವು ತುಂಬಿಕೊಳ್ಳೋದೇ ಬ್ಯಾರೆ. ಹೇಳಿದ್ರು ದುರ್ಯೋಧನ ತುಂಬಿಕೊಂಡಿದ್ದ, ಪರಮಂತ್ರಿಯಾಗಿದ್ರು ಕೂಡ ಆತ ನಯನದಲ್ಲಿ ಏನ್ ತುಂಬಿಕೊಂಡಿದ್ದ? ಪರಮಾತ್ಮನನ್ನೇ ತುಂಬಿಕೊಂಡಿದ್ದ. ಕಿವಿಯಲ್ಲಿ ಪರಮಾತ್ಮನ ಲೀಲೆಗಳ ಗುಣಗಾನಗಳನ್ನ, ವಚನದಲ್ಲಿ ಪರಮಾತ್ಮನ ಸ್ತುತಿಯನ್ನ ಅದಕ್ಕೆ ಹಾಡುವರು ಅವರು. ಏನು? ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನನಗೆ ನೀನಲ್ಲದೆ ಮತ್ಯಾರು ಇಲ್ಲವಯ್ಯ ಕೂಡಲ ಸಂಗಮ. ನಾವಂತೀವಿ ಐಸಾ ಹಿ ಪರಮೇಶ್ವರ್, ರೊಕ್ಕನೇ ದೇವರು. ಐಸಾ ಹಿ ಪರಮೇನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ಯಾರು ಇಲ್ಲವಯ್ಯ. ನಾವಂತೀವಿ ನೀನು ಬಿಟ್ಟು ಎಲ್ಲಾರು ನನ್ನವರು. ದೇವರನ್ನು ಬಿಟ್ರೆ, ಗುರುಗಳು ಬಿಟ್ಟರು ಎಲ್ಲರೂ ನಮ್ಮವರು, ಬ್ಯಾಡೆ ಅಂತೀವಿ ನಾವು. ಅದಕ್ಕೆ ಬಸವಣ್ಣವರಂದ್ರು ಏನು ಅಂತ ಹೇಳಿದ್ರ, ಕಿವಿಯಲ್ಲಿ ಕೀರುತಿ ತುಂಬಿ, ನಯನದಲ್ಲಿ ಮೂರುತಿ ತುಂಬಿ, ಮತ್ತ ಮನದಲ್ಲಿ ನಿಮ್ಮ ನೆನಹು ತುಂಬಿ. ಮನಸ್ಸಿನೊಳಗೇನು ಸತತ ಸತತ ಪರಮಾತ್ಮನನ್ನ ಸ್ಮರಣೆ ಮಾಡು. ಕೂಡಲ ಸಂಗಮ ದೇವ ನಿಮ್ಮ ಚರಣ ಕಮಲದೊಳು ನಾನು ತುಂಬಿ. ಸಾಮಾನ್ಯ ಮನುಷ್ಯ ಅಲ್ಲ, ಅಂಥ ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ಬಸವಣ್ಣವರು ಯಾಕ ಈ ರೀತಿ ಅವರು ಹೇಳಿದ್ರು ಅಂತ ಕೇಳಿದ್ರೆ, ಯದ್ಯದಾಚರತಿ ಶ್ರೇಷ್ಠ ಸತ್ಯದೇವೇತರೋ ಜನ. ದೊಡ್ಡವರಾದವರು ಹಿರಿಯರಾದವರು ಹೆಂಗ ನಡೀತಾರ ಹಂಗ ಉಳಿದವರು ನಡೀತಾರ. ಗುರುಗಳು ಹೆಂಗ ಆಚರಣೆ ಮಾಡ್ತಾರ ಅದನ್ನೇ ಶಿಷ್ಯರು ಆಚರಣೆ ಮಾಡ್ತಾರ. ತಂದೆ ತಾಯಿಗಳು ಏನೇನು ಆಚರಣೆ ಮಾಡ್ತಾರ, ಏನು ನುಡಿತಾರ, ಹೆಂಗ ನಡೀತಾರ ಹಂಗೆ ಸಣ್ಣ ಮಕ್ಕಳು ನಡೀತಾವ. ಅದಕ್ಕೆ ಹಳ್ಳಾಗಂತಾರ, ಹಿರಿಯಕ್ಕನ ಚಾಳಿ ಮನಿ ಮಂದಿ ಅಲ್ಲ ಅಂತ. ಎಲ್ಲ ಮತ್ತೊಂದು ಏನ್ ಯಾಕೆ ಅವ್ರಿಗೆ ಬರ್ತಿರ್ಲಿಲ್ಲೇನು? ಯಾಕ ನಾನು ಒಂದು ವೇಳೆ ಸ್ವೀಕಾರ ಮಾಡಿದೆ ಅಂದ್ರ ನನ್ನ ಕಂಪನಿನೂ ಅದೇ ಆಗ್ತದೆ. ಹೀಗಾಗಿ ಈ ನರಜನ್ಮ ಯಾಕೆ ಶ್ರೇಷ್ಠ ಅಂತ ಕೇಳಿದ್ರೆ, ಇದು ಪಾಪ ಮಾರ್ಗವನ್ನು ಬಿಟ್ಟು ಪುಣ್ಯ ಮಾರ್ಗದಿಂದ ನಡೆದು ಪುಣ್ಯ ಗಳಿಸಿ ಸ್ವರ್ಗ ಲೋಕಕ್ಕೂ ಹೋಗ್ಲಿಕ್ಕೆ ಬರ್ತದ. ಸ್ವರ್ಗನೇ ಶಾಶ್ವತ. ನಮ್ಮ ಆ ಜ್ಞಾನ ಪರಂಪರೆ ಸ್ವರ್ಗಕ್ಕೆ ನಾವು ಮಾನ್ಯತೆ ಮಾಡಿಲ್ಲ. ಯಾಕಂದ್ರೆ ಕ್ಷೀಣೆ ಪುಣ್ಯ ಮೃತ್ಯು ಲೋಕಂ ವಿಶಂತಿ. ಇಹಲೋಕದ ಭೋಗ ಪರಲೋಕದ ಭೋಗ ಎರಡನ್ನ ತ್ಯಾಗ ಮಾಡಿ ಮೋಕ್ಷವನ್ನು ಪಡೆಯುವಂತ ಮಾರ್ಗ ಇದು ಜ್ಞಾನ ಮಾರ್ಗದ. ಅದಕ್ಕಾಗಿ ಪಾಪ ಮಾಡಿ ನರಕಕ್ಕೆ ಹೋಗಲಿಕ್ಕೂ ಬರ್ತದ ಈ ಶರೀರದಿಂದ, ಪುಣ್ಯ ಮಾಡಿ ಸ್ವರ್ಗಕ್ಕೆ ಹೋಗಲಿಕ್ಕೂ ಬರ್ತದ. ಪುಣ್ಯ ಪಾಪ ಎರಡನ್ನು ಮೀರಿ ಗುರುಗಳ ಸನ್ನಿಧಿಗೆ ಹೋಗಿ ಸೇವಾದಿಗಳನ್ನು ಮಾಡಿ ಜ್ಞಾನ ಸಂಪಾದನೆ ಮಾಡಿ ಮುಕ್ತನಾಗಲಿಕ್ಕೂ ಬರ್ತಕ್ಕಂಥ ಏಕೈಕ ಜನ್ಮ ಶರೀರ ಯಾವುದಾದ್ರೂ ಅದು ಕೇವಲ ಮನುಷ್ಯ ಶರೀರದ. ಆದ್ದರಿಂದ ಮನುಷ್ಯ ಜನ್ಮವನ್ನ ಕೆಡಿಸಬೇಡ. ಕೂಡಲ ಸಂಗಮ ದೇವರು ಒಲಿಸ ಬಂದ ಪ್ರಸಾದಕಾಯ. ನೀವು ಬಂದಿರ್ತೀರಿ, ಮಠಕ್ಕೆ ಬರ್ತೀರಿ, ಪೇಡ ತಂದಿರ್ತೀರಿ, ಮಗನ ಹುಟ್ಟೊಳಗೆ ನೈವೇದ್ಯ ಆಯ್ತು. ಅವಾಗ ಏನಾಯ್ತು ಅಂದ್ರೆ ಅವಾಗ ಪ್ರಸಾದ ಆಯ್ತು. ಯಾಕ? ನಾನು ನಂದು, ನಾನು ನಂದು ಅನ್ನತಕ್ಕಂಥ ಅಭಿಮಾನವನ್ನ ಸಿದ್ಧಾರೂಢರು ತಿಂದ್ರು, ನಿಮಗೆ ಪ್ರಸಾದ ಮಾಡಿಕೊಟ್ರು. ಅದನ್ನ ನೀವು ಸ್ವೀಕಾರ ಮಾಡಿದ್ರೆ ಧನ್ಯರಾಗ್ತೀರಿ, ಪುಣ್ಯ ಬರ್ತದ. ಆದ್ದರಿಂದ ಅದು ಪ್ರಸಾದ. ಇಲ್ಲಿದೆಲ್ಲ ಪದಾರ್ಥಗಳು ಪ್ರಸಾದ ಅಲ್ವ? ಆದ್ರೆ ಬಸವಣ್ಣ ಅಂತಾನ, ಈ ಶರೀರವೇ ಪ್ರಸಾದ ಕಾಯ. ಕಾಯ ಅಂದ್ರೆ ಏನ್ರಿ? ಕಾಯ ಕರ್ರನೆ ಕಂಡಿದರೇನಯ್ಯ, ಮಿರ್ರನೆ ಮಿಂಚಿದರೇನಯ್ಯ. ಅಕ್ಕಮಾದೇವಿ ಕಾಯ, ಇದು ಶರೀರ. ಕಾಯ ಅಂದ್ರೆ ತೆಂಗಿನಕಾಯಿ. ತೆಂಗಿನಕಾಯಿ ಹೊಡಿಲಿಕ್ಕೆ ಬರ್ತದೆ ನಮಗೆ, ಆದ್ರೆ ಶರೀರ ಕೂಡ ಕಾಯ ಅದ. ತಾತ್ಪರ್ಯ, ಕಾಯ ಕೆಡಿಸಲಾಗದು. ಎಂಥ ಕಾಯ ಇದು? ಪ್ರಸಾದ ಕಾಯ. ಪ್ರಸಾದ ಅಂದ್ರೆ ಪವಿತ್ರ ಅಲ್ಲ, ಪವಿತ್ರ. ನಾವು ಕೆಡಸಲು ಕತ್ತೀವಿ, ಕೆಡಸಲು ಕತ್ತೀವಿ. ಅದಕ್ಕೆ ಪರಮಾತ್ಮಿಗೆ ಅರ್ಪಣೆ ಮಾಡ್ತಾ ಇಲ್ಲ ನಾವು, ಇದು ಹೆಂಡತಿಗೆ ಅರ್ಪಣೆ ಆಗ್ಲಕತ್ತದ. ಈ ಪ್ರಸಾದ ಕಾಯ ಕೆಡಿಸ್ಬ್ಯಾಡ ಅಂದ್ರ ಮಾಡಬಾರದ ಕೆಲಸ ಮಾಡಿ ಅಂದ್ರೆ ಕೆಡ್ತದ ಇದು. ಒಬ್ಬ ಹೆಣ್ಮಗಳು ಹೋದ್ರೆ ಸಿದ್ಧಾರೂಢರು ಬರ್ತಾರೆ. ಅವರು ಕಸ ಮುಸ್ರಿ ಮಾಡ್ಲಿಕ್ಕೆ ಅವ್ರು ಹೆಣ್ಮಗಳು ಬರ್ತಿದ್ರು. ಅಗರ್ಭ ಶ್ರೀಮಂತರು, 1,000 2,000 ರೂಪಾಯಿ ಪಗಾರ ಕೊಡ್ತಿದ್ರು. ಆ ಹೆಣ್ಮಗಳು ಮನೆ ಕೆಲಸ ಮಾಡ್ತಿದ್ರು. ಅದೇ ಒಂದು ಹೊರಗೆ ಒಂದು ಹಳ್ಳಿ ಊರ್ದಿಂದ ಬಂದು ಪಟ್ಟಣದಾಗಿದ್ದವರು. ದಿವಸ ಕಸ ಮುಸ್ರಿ ಮಾಡ್ಕೊಂಡು ಅಲ್ಲೇ ಇರುವಾಗ ಒಂದು ದಿವಸ ಏನಾಯ್ತು ಅಂದ್ರೆ, ಆ ಹೆಣ್ಮಗಳು ಊರಾಗ ಒಂದು ಜಾತ್ರೆ ಇತ್ತು. ಹಾಗೆ ಈ ಶಂಕರಲಿಂಗ ದೇವ್ರ ಜಾತ್ರೆ ಮಾಡ್ತಿರಲ್ಲ, ಶಂಕರಲಿಂಗನ ಜಾತ್ರೆ ಹೇಗ
ಅದು ಹೊರಗೆ.
ಬರ್ತಾರಲ್ಲ ಅವ್ರ ಮನೆಯಿಂದ, ನಮ್ಮ ಊರ ಜಾತ್ರೆ ಅದ, ಶಂಕರಲಿಂಗ ಜಾತ್ರೆ ಅಂತ ಹೆಂಗೆ ಬರ್ತಾರಲ್ಲ, ಆಗ ಆ ಹೆಣ್ಮಗಳು ಊರಾಗ ದೇವ್ರ ಜಾತ್ರೆ ಇತ್ತು. ಅದಕ್ಕೆ ನಾನು ಹೋಗ್ಲಿಕ್ಕೆ ಹೇಳಿದ್ರಿ ಸಾವುಕಾರ್ತಿ ಅಂತ ಮನೆ ಸಾವುಕಾರ್ತಿ ಮಾಲಕ್ತಿಗೆ ಭೇಟಿಯಾಗಿ ನನಗೊಂದು ಸೀರೆ ಕೊಡ್ರಿ, ಸೀರೆ ಎಲ್ಲ ಹಳಿಯೋದಾವ, ಅದಕ್ಕೊಂದು ಒಂದು ಚಲೋ ಸೀರೆ ಕೊಡ್ರಿ, ನಾನು ಹೋಗಿ ಜಾತ್ರೆ ಮಾಡ್ಕೊಂಡು ಬರ್ತೀನಿ ಅಂತ ಆ ಹೆಣ್ಮಗಳು ಹೇಳೋದು ಕೂಡಲೇ ಎಲ್ಲ ವಿಶ್ವಾಸ ಆಗಿತ್ತು. ಮನ್ಯಾಗೆಲ್ಲ ಚಂದ ಸೇವೆ ಮಾಡ್ತಿದ್ರು, ಕೆಲಸ ಮಾಡ್ತು. ಯಾಕಾಗಂದು ಚಲೋ ಸೀರೆ ಕೊಡ್ತೀನಿ ಅಂತೇಳಿ ಒಂದು ರೇಷ್ಮೆ ಸೀರೆ ಕೊಟ್ಟರು. ರೇಷ್ಮೆ ಸೀರೆ ಕೊಟ್ಟ ಕೂಡಲೇ ಹೇಳಿದ್ರು, ನೋಡು ಇದು ರೇಷ್ಮೆ ಸೀರೆ ಅದ, ಬಹಳ ಕಿಮ್ಮತ್ತಿಂದದ, ಇದು ಜಾಕಲೆ ಹಾಳು ಮಾಡ್ಲಾರ್ದೆ ಕೆಡಸಲಾರ್ದೆ ಜಾತ್ರೆ ಮಾಡ್ಕೊಂಡು ಬಂದು ನನಗ ಕೊಡ್ಬೇಕು ಅಂದ್ರು. ಕಂಡೀಷನ್. ಯಾಕಾಗಲ್ರಿ ಸಾವುಕಾರ್ತಿ, ನಾ ತೊಗೊಂಬರ್ತೀನಿ, ಮತ್ತೆ ಇಕ್ಕಿದ್ದಂಗೆ ತಂದು ಕೊಡ್ತೀನಿ ಅಂತ ಹೇಳಿ ಹೋದ್ರು.
ರೊಕ್ಕ ಕೊಟ್ಟರು, ತೊಗೊಂಡು ಹೋದಳು. ಹೋಗೋದ್ರೊಳಗೆ ಜಾತ್ರೆ ಅರ್ಭಟ ನಡೆದಿತ್ತು. ಸಾವಿರಾರು ಜನ, ಆ ಬಜಾರ ಈ ಬಜಾರ ಎಲ್ಲ 2, 3, 4, 8 ಬಜಾರ್ಗಳಿದ್ದು. ಬಜಾರ್ದಾಗ ಹೋಗ್ತದ ಕೂಡಲೇ ಗಾಬರಿ ಹೆಣ್ಮಗಳು. ಅರ್ಬಿ ಅಂಗಡಿ ನೋಡಿದ ಕೂಡಲೇ ಯಾರು ನಿಂತುಕೊಳ್ಳಿ ಎಲ್ಲ ನೋಡ್ಕೋತ ನೋಡ್ಕೋತ ಬರೋದ್ರೊಳಗಾಗಿ ಏನಾಯ್ತು ಅಂದ್ರೆ, ದೇವರ ದರ್ಶನ ಮಾಡಬೇಕು ಅಂತ ಹೋದಳು. ಬಟ್ಟೆ ಮುಳುಗಿತ್ತು, ಬಾಗಿಲು ಹಾಕಿದ್ರು. ಕಾಯಿ ಅಲ್ಲೇ ಬಾಗಿಲು ಹೊಡ್ಕೊಂಡು ಹೊಳ್ಳಿ ಬಂದಳು. ಆ ಕಡೆ ಈ ಕಡೆ ನೋಡೋದ್ರೊಳಗಾಗಿ ಇದು ತಡ ಆಗ್ತದ ಬಾ ಅಂತ ಹೇಳಿ ಗಂಡ ಬರ್ತಾಸ ಖರೀದಿ ಮಾಡಿದಳು. ಅದ್ರ ಜೊತೆಗೆ ಪುರೆ ಬಜಿ ಖರೀದಿ ಮಾಡಿ, ಪುರೆ ಬಜಿ ನಡೆದಿದ್ವಲ್ಲ, ಅವೊಂದು ಕಿಲೋ ಅವೊಂದು ಕಿಲೋ ತೊಗೊಂಡು ಉಡ್ಯಾ ಕಟ್ಕೊಂಡ್ಳು. ಅವಸರ ಆಗ್ತದೆ, ಸಾವುಕಾರ್ತಿ ಬೈತಾಳ ಅಂತ ಓಡೋಡಿ ಬಂದು ಎಲ್ಲರಿಗೂ ಫಳಾರ ಕೊಟ್ಲು. ಕೊನೆಗೆ ಬಟ್ಟಿ ಚೇಂಜ್ ಮಾಡಿ, ಸಾವುಕಾರ್ತಿ ನಿಮ್ಮ ಸೀರೆ ನೀವು ತಗೋರಿ ಅಂತ ಕೊಡ್ಲಾಕ ಹೋದಳು. ಅಷ್ಟರೊಳಗೆ ಏನಾಗಿತ್ತು ಅಂದ್ರೆ ರೇಷ್ಮೆ ಸೀರೆಲ್ಲ ಎಣ್ಣೆ ಆಗಿಬಿಟ್ಟಿತ್ತು. ಭುಜ ಬಜಿ ಪುರ ಕಟ್ಟಿದ್ರ ಉಳಿತದ್ರಿ, ಎಲ್ಲ ಎಣ್ಣೆ ಆಗಿತ್ತು. ಸಾವುಕಾರ್ತಿ ನೋಡ್ತಾಳ, ಏನು ಬುದ್ಧಿಗೇಡಿದ್ದಿದ್ರಿ ನೀನು? ಅಲ್ಲ, ಸೀರೆ ಉಟ್ಕೊಂಡು ಹೋಗಿ, ರೇಷ್ಮೆ ಸೀರೆ ಉಟ್ಕೊಂಡು ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಕಾಯಿ ಹೊಡ್ಕೊಂಡು ಜಾತ್ರೆ ಮಾಡ್ಕೊಂಡು ಬರಲಿ ಅಂತ ನಾನಿಲ್ಲಿ ಕೊಟ್ಟಿದ್ದೆ. ಇದ್ರಾಗ ಏನ್ ಮಾಡ್ಕೊಂಡು ಬಂದು ಭುಜಿ ಕಟ್ಕೊಂಡು ಬಂದಿದ್ದಲ್ಲ, ದೇವರ ದರ್ಶನ ಅದೇ ಮಾಡದೆ ಇಲ್ಲೋ? ಇಲ್ರಿ, ಸಂತಿ ಮಾಡೋದ್ರೊಳಗ ಬಾಗಲಲ್ಲಿ ಹಾಕಿತ್ತು ಗುಡಿದು ಅಂತ. ಅಲ್ಲ, ಯಾವ ಉದ್ದೇಶದಿಂದ ನೀನು ದೇವರ ದರ್ಶನ ಮಾಡ್ಕೊಂಡು ಜಾತ್ರೆ ಮಾಡ್ಕೊಂಡ್ ಬರ್ಬೇಕಂತ ಹೋಗಿದ್ದೆಲ್ಲ, ಅದು ಎಲ್ಲ ಮರೆತು ಕೆಳಗೆ ಚಲೋ ಸೀರೆನೂ ಹಾಳು ಮಾಡದಿ, ಸಮಯನೂ ಹಾಳು ಮಾಡದಿ ಅಂತ ಇನ್ನೊಮ್ಮೆ ನಿನಗೆ ಇಂಥ ಸೀರೆ ಕೊಡ್ತಾಳ್ರಿ ಕೊಡಂಗಿಲ್ಲ ಅಂತ ಬೈದು ಕಳಿಸುವಂತ. ಆ ಹೆಣ್ಮಗಳ ಕಥೆಯಲ್ಲ ಇದು, ನಮ್ಮ ಕಥೆ ಇದು. ಯಾವಾಗ ಸಿದ್ಧಾನಂದ ಹೇಳ್ತಿದ್ರು ಇದು. ಹಾಗೆ ನಾವು ಕೂಡ ಪರಮಾತ್ಮ ನಮಗ ಸುಂದರವಾಗಿರ್ತಕ್ಕಂಥ ರೇಷ್ಮೆ ಸೀರೆ ಅಂತ ಮನುಷ್ಯ ಶರೀರವನ್ನು ತಂದು ಕೊಟ್ಟಿದ್ದಾನೆ ನಮ್ಮೆಲ್ಲರಿಗೂ. ಅದನ್ನ ಕೆಟ್ಟ ಕೆಲಸಕ್ಕೆ ಬಳಸ್ಕೊಂಡು ಹಾಳು ಮಾಡ್ರಪ್ಪ, ಮಾಡಬ್ಯಾಡ್ರಿ. ಅದು ಪರಮಾತ್ಮನ ಒಲಿಸ್ಕೊಳಕ ಉಪಯೋಗ ಮಾಡ್ರಿ ಅಂತಾನೆ ಪ್ರತಿ ವರ್ಷ ಅಗರಖೇಡ ಗ್ರಾಮದೊಳಗೆ ಸಿದ್ಧಾರೂಢ ಮಠದೊಳಗ ಯಾವಾಗಲೂ ಪುರಾಣ ಪ್ರವಚನವನ್ನ ಹೇಳಿಸ್ತಾರೆ. ಯಾಕ ಅಂತ ಕೇಳಿದ್ರೆ ಈ ಸುಂದರವಾಗಿರ್ತಕ್ಕಂಥ ನರಜನ್ಮವನ್ನ ಸಾರ್ಥಕ ಮಾಡಿಕೊಳ್ಳುವ ಉದ್ದೇಶದಿಂದ.